ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಮಕ್ಕಳು ಟಿ.ವಿ.ಮೊಬೈಲ್ ಬಳಸಲಿ, ಓದುವ ಕಡೆಗೂ ಲಕ್ಷ್ಯವಿರಲಿ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ MANJUNATH MARITAMMANAVAR. ಪ್ರಿಯ ಸ್ನೇಹಿತರೆ, 21ನೇ ಶತಮಾನವು ತಂತ್ರಜ್ಞಾನ ಯುಗ. ಈ ಯುಗದ ಆಧುನಿಕ ಸೌಲಭ್ಯಗಳಾದ ಟಿ.ವಿ.ಮೊಬೈಲ್, ಕಂಪ್ಯೂಟರ್, ಇಂಟರ್ನೆಟ್ ಮುಂತಾದವು ಬಯಸಿದ ಮಾಹಿತಿಯನ್ನೆಲ್ಲ ಕ್ಷಣಾರ್ಧದಲ್ಲಿ ಕಣ್ಣೆದುರಿಗೆ ಮೂಡಿಸುತ್ತಿವೆ. ದೊಡ್ಡವರಾದ ನಾವುಗಳೆಲ್ಲ ಅವುಗಳ ದಾಸರಾದ ಮೇಲೆ ಮಕ್ಕಳಿಗೆ ಮಾತ್ರ ನೀವು ಬಳಸಬೇಡಿ ಎಂದು ನಿರ್ಬಂಧ ಹಾಕಿದರೆ ಮಕ್ಕಳು ಹೇಗೆ ಸುಮ್ಮನಿದ್ದಾರು? ವಿಡಿಯೋ ಗೇಮ್, ಚಾಟಿಂಗ್, ವಾಟ್ಸ್ಯಾಪ್, ಫೇಸ್ಬುಕ್ಗಳು ಮಕ್ಕಳ ಗಮನವನ್ನು ಹತ್ತಾರು ಕಡೆ ಸೆಳೆದುಕೊಳ್ಳುತ್ತಿವೆ. ಈ ಆಧುನಿಕ ಸಾಧನ ಸೌಲಭ್ಯಗಳ ನಡುವೆಯೂ ಮಕ್ಕಳು ಇಂತಿಷ್ಟೇ ಅಂಕಗಳನ್ನು ಗಳಿಸಬೇಕು, ಟಾಪರ್ ಆಗಬೇಕು ಎಂಬುದು ಅಪ್ಪ ಅಮ್ಮಂದಿರ ಹಿರಿದಾದ ಬಯಕೆ. ನಿರಂತರವಾಗಿ ಮನೆಯಲ್ಲಿ ಕುಳಿತು ಟಿವಿಯಲ್ಲಿ ಸೀರಿಯಲ್ಗಳನ್ನು ನೋಡುತ್ತಾ ನೋಡುತ್ತಾ ಮಕ್ಕಳಿಗೆ ಸುಮ್ಮನೆ ಕುಳಿತು ಓದಿ ಓದಿ ಎನ್ನುತ್ತೇವೆ. ಮೊಬೈಲ್ ಲೋಕದಲ್ಲಿ ನಾವು ಸದಾ ಮುಳುಗಿರುತ್ತೇವೆ. ಎಷ್ಟೋ ಬಾರಿ ಪೋಷಕರು ಫೋನ್ ಮಾಡಲು, ನಂಬರ್ ಸೇವ್ ಮಾಡಲು, ಮೆಸೇಜ್ ರವಾನೆ ಮಾಡಲು, ಮೆಸೇಜ್ ಓದಲು ಮಕ್ಕಳೇ ಸಹಾಯ ಮಾಡುತ್ತವೆ. ನಮ್ಮ ಮಕ್ಕಳು ತುಂಬ ಬುದ್ಧಿವಂತರು, ಅವರಿಗೆ ಎಲ್ಲವೂ ತಿಳಿದಿದೆ ಎನ್ನುತ್ತೇವೆ. ನೀನು ಈಗ ಫೋನ್ ಮುಟ್ಟಬೇಡ ಎಂದು ಒತ್ತಾಯಪೂರ್ವಕವಾಗಿ ಮಕ್ಕಳ ಮೇಲೆ ನಿಯಮ ಹೇರಿದರೆ ಅವರು ನೇರವಾಗಿ ಅಲ್ಲದಿದ್ದರೂ ಕೆಲವರು ಮನದಲ್ಲಾದರೂ ಪಾಲಕರನ್ನು ವಿರೋಧಿಸುವ ಸಾಧ್ಯತೆಗಳು ಬಹಳ. ಹೌದು, ಆಧುನಿಕ ತಂತ್ರಜ್ಞಾನದ ಫಲವಾಗಿ ದೊರೆತಿರುವ ಎಲ್ಲ ಸಂಪರ್ಕ ಸಾಧನಗಳು, ದೃಶ್ಯ ಮಾಧ್ಯಮಗಳು ನಮ್ಮ ಬೆಳವಣಿಗೆಗೆ ಪೂರಕವಾಗಿರಬೇಕೇ ವಿನಃ ನಾವೇ ಅವುಗಳಿಗೆ ದಾಸರಾಗಿ ಕುಳಿತು ಬಿಟ್ಟರೆ ಮಕ್ಕಳ ಭವಿಷ್ಯ ರೂಪಿಸುವವರು ಯಾರು? ಯಾವುದೇ ಶಿಕ್ಷಕರಾಗಲಿ, ಟ್ಯೂಷನ್ ತಾಣಗಳಾಗಲಿ, ವ್ಯಕ್ತಿತ್ವ ವಿಕಸನ ಗುರುಗಳಾಗಲಿ ಕೊಡುವ ತರಬೇತಿಗಿಂತ ನಮ್ಮ ಮಕ್ಕಳ ಬಗ್ಗೆ ನಾವೇ ತೋರುವ ಕಾಳಜಿ ಬಹು ಮುಖ್ಯವಾಗುತ್ತದೆ. ಹಾಗಾಗಿ ಎಲ್ಲ ಸಾಧನಗಳು ಮನೆಯಲ್ಲಿ ಇರಲಿ, ಅವುಗಳ ಬಳಕೆ ಬಗ್ಗೆ ಮಕ್ಕಳು ತಿಳಿದುಕೊಳ್ಳುವುದು ಇಂದಿನ ಅಗತ್ಯಗಳಲ್ಲಿ ಒಂದು. ಆದರೆ ಅದನ್ನು ಎಷ್ಟು ಬೇಕೋ ಅಷ್ಟೇ ಬಳಸಿಕೊಳ್ಳುವ ಜಾಣತನ, ಜವಾಬ್ದಾರಿಗಳನ್ನು ಪಾಲಕರೇ ಮಕ್ಕಳಿಗೆ ಕಲಿಸಬೇಕು. ಮಕ್ಕಳಿಗೆ ಕಲಿಸುವ ನಾವು ಅದನ್ನೇ ಅನುಸರಿಸಬೇಕು. ಪ್ರಿಯ ಸ್ನೇಹಿತರೆ, ತಂದೆ ತಾಯಿ ಇಬ್ಬರೂ ಮಕ್ಕಳ ಮನೆಗೆಲಸದಲ್ಲಿ ಸಹಾಯ ಮಾಡಬೇಕಿದೆ. ಅನಿವಾರ್ಯವಾಗಿ ಒಬ್ಬರು ಕೆಲಸದಲ್ಲಿ ಬ್ಯುಸಿಯಾಗಿದ್ದರೆ ಇನ್ನೊಬ್ಬರಾದರೂ ಮಕ್ಕಳ ಓದು ಬರಹದ ಬಗ್ಗೆ ನಿರಂತರವಾಗಿ ಕಾಳಜಿ ವಹಿಸಬೇಕಿದೆ. ಬರೀ ಟಿ.ವಿ.ಮೊಬೈಲ್ಗಳಲ್ಲಿ ಮುಳುಗುವುದು ಬೇಡ. 3-4 ವರ್ಷಗಳ ಕಾಲ ಹನುಮನ ಬಾಲದಂತೆ ಬೆಳೆಯುತ್ತಾ ಹೋಗುವ, ಕೂಡು ಕುಟುಂಬವನ್ನು ಒಡೆಯುವ ಧಾರಾವಾಹಿಗಳನ್ನು ನೋಡುವುದನ್ನು ಕಡಿಮೆ ಮಾಡಿ ಪೂರ್ಣವಾಗಿ ಬಿಟ್ಟರೂ ಕೂಡ ಅಡ್ಡಿಯಿಲ್ಲ. ಮನೆಯಲ್ಲಿ ಗಂಟೆಗಟ್ಟಲೆ ಮೊಬೈಲ್ ಫೋನ್ನಲ್ಲಿ ಮಾತನಾಡುವುದು ಬೇಡ. ಎಷ್ಟು ಅಗತ್ಯವಿದೆಯೋ ಅಷ್ಟು ಮಾತ್ರ ಮಾತನಾಡುವುದನ್ನು ರೂಢಿಸಿಕೊಳ್ಳೋಣ. ಪಠ್ಯ ಮತ್ತು ಪಠ್ಯಪೂರಕ ಚಟುವಟಿಕೆಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಇಂಟರ್ನೆಟ್ನಲ್ಲಿ ಹುಡುಕಿ ಮಾಹಿತಿ ಸಂಗ್ರಹಿಸುವುದನ್ನು ಮಕ್ಕಳಿಗೆ ಕಲಿಸಿಕೊಡೋಣ. ಮಕ್ಕಳನ್ನು ಗಮನಿಸಲು ಕೆಲಸದ ಒತ್ತಡದಲ್ಲಿ ಸಾಧ್ಯವಾಗದೆ ಹೋದಾಗ ಮೊಬೈಲನ್ನು ಅವರ ಕೈಯಲ್ಲಿ ಕೊಟ್ಟು ಹೊರ ನಡೆಯುವುದು ಬೇಡ. ಮೊಬೈಲ್ ಕೊಡುವುದು ಪ್ರತಿಷ್ಠೆ ಎಂದು ತಿಳಿದು ಬರ್ತ್ಡೇ ಗಿಫ್ಟಾಗಿ ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ. ಒಂದೊಳ್ಳೆಯ ಪುಸ್ತಕ, ಡ್ರೆಸ್, ಸೈಕಲ್ ಯಾವುದಾದರೂ ಕೊಡಿಸಿರಿ. ಮಕ್ಕಳು 2ರಿಂದ 3 ಗಂಟೆ ಅಧ್ಯಯನ ಮಾಡಿದ ನಂತರ 5-10 ನಿಮಿಷ ದೂರದರ್ಶನ ನೋಡಲಿ, ಮೊಬೈಲ್ ಉಪಯೋಗಿಸಲಿ, ರಿಲ್ಯಾಕ್ಸ್ ಆಗಲಿ, ತೊಂದರೆ ಇಲ್ಲ. ದೂರದರ್ಶನದಲ್ಲಿ ಬರುವ ವಾರ್ತೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಕ್ಕಳು ನೋಡಲು ಅನುವು ಮಾಡಿಕೊಡಿ. ಪಠ್ಯ ವಿಷಯಕ್ಕೆ ಪೂರಕವಾದ ಮಾಹಿತಿಯನ್ನು ಅಂತರ್ಜಾಲದ ಸಹಾಯದಿಂದ ಪಡೆದುಕೊಂಡು ಹೆಚ್ಚು ಅಂಕ ಗಳಿಸುವಂತೆ ಮಕ್ಕಳನ್ನು ಪ್ರೋತ್ಸಾಹಿಸೋಣ. ಮಕ್ಕಳು ಪರೀಕ್ಷೆಗಳು ಹತ್ತಿರವಿರುವ ಫೆಬ್ರವರಿ, ಮಾರ್ಚ್ ತಿಂಗಳುಗಳ ಸಮಯದಲ್ಲಿ ಮನೆಯಲ್ಲಿ ದೂರದರ್ಶನ ಆನ್ ಮಾಡುವುದನ್ನು ನಿಲ್ಲಿಸಿದರೂ ತುಂಬ ಒಳ್ಳೆಯದು. ಸದಾ ಮಕ್ಕಳೊಂದಿಗೆ ನಾವು ಇರೋಣ. ನನ್ನ ಜೊತೆ ಅಪ್ಪ ಅಮ್ಮ ಇದ್ದಾರೆ, ನನ್ನ ಭಾವನೆಗಳಿಗೆ, ಸಮಸ್ಯೆಗಳಿಗೆ ಅವರು ಸ್ಪಂದಿಸುತ್ತಾರೆ ಎಂಬ ಆತ್ಮವಿಶ್ವಾಸ, ಧೈರ್ಯ ಮಕ್ಕಳಿಗೆ ಬಂದರೆ ಅವರು ನಿಮ್ಮ ಕನಸುಗಳನ್ನು ಈಡೇರಿಸಬಲ್ಲರು. ಇತ್ತೀಚೆಗೆ ದೂರದರ್ಶನದಲ್ಲಿ ಪ್ರಸಾರವಾಗುತ್ತಿರುವ ಮಕ್ಕಳ ಪ್ರತಿಭೆ ಹೊರಹಾಕುವಂಥ ಕಾರ್ಯಕ್ರಮಗಳನ್ನು ಮಕ್ಕಳಿಗೆ ತೋರಿಸೋಣ. ಅವರೂ ಸಹ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಸಕ್ತಿ ವಹಿಸಿ ಸಾಧನೆ ಮಾಡುತ್ತಾ ಮುಂದೆ ಹೆಜ್ಜೆ ಇಟ್ಟು ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವಂತಾಗಲಿ. ಧನ್ಯವಾದಗಳು.